ರೋಟರಿ ಕೆಜಿಎಫ್ ಪ್ರೈಮ್ ಅಧಿಕಾರ ಸ್ವೀಕಾರ ಮತ್ತು ಪದಾಧಿಕಾರಿಗಳ ಪದಗ್ರಹಣ ನೂತನ ಸದಸ್ಯರ ಸಮ್ಮೇಳನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಬಂಗಾರಪೇಟೆ ಬೇತಮಂಗಳ ಮುಖ್ಯ ರಸ್ತೆಯಲ್ಲಿರುವ ಹ್ಯಾಪಿ ಹೋಮ್ನಲ್ಲಿ ಆಯೋಜಿಸಿದ್ರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದ ಅನಿಲ್ ಗುಪ್ತಾ ಮತ್ತು ಅಧ್ಯಕ್ಷರ ಸ್ಥಾನಕ್ಕೆ ಜೋಶ್ವಾ ಡ್ಯಾನ್ ಎಲ್ ಸದಸ್ಯರಾದ ಟೈಟ್ ಆನ್ ಗ್ಲಾಡನ್ಸ್ ಕೆಎಂ ಬಸವರಾಜು ಉಪಾಧ್ಯಕ್ಷರು ಮತ್ತು ರೋಟರಿ ಕ್ಲಬ್ ಡಾಕ್ಟರ್ ರಾಜೇಂದ್ರ ಮೌನಿ ರೋಟರಿ ಕ್ಲಬ್ ಸದಸ್ಯರುಗಳು ಶಿಕ್ಷಕರು ಮಕ್ಕಳು ಸೇರಿ ಈ ಕಾರ್ಯ అడ్మినేషన్ అట్ బ్యాంగర్జెన్సీ మెడికల్ టెక్నికల్ కోర్స్ ఇన్ హైదరాబాద్ంగ్ ఎమర్జెన్సీ మేనేజ్మెంట్ research institute at bangalore, shimoga and uttar karnataka. worked as administrator in various hospitals. he heads comprehensive rehabilitation organization, Service society KGL. He, he was sent to u.s. and uk for training program in 2016. he is also elected as plb at jfmc. <laughs> ಲಕ್ಷ್ಮಿ ಆಟೋಮೊಬೈಲ್ಸ್ ಕೆಜಿಎಫ್ನಲ್ಲಿ ಬಿಎಂ ರೋಡ್ ರಾಬರ್ಟ್ಸನ್ ಪೇಟೆ ಕೆಜಿಎಫ್ ದ್ವಿಚಕ್ರ ಮತ್ತು ತ್ರಿಚಕ್ರ ಬಿಡಿಭಾಗಗಳು ಎಲ್ಲಾ ತರಹದ ಇಂಜಿನ್ ಆಯಿಲ್ಗಳು ಸಿಗುತ್ತದೆ ಒಮ್ಮೆ ಭೇಟಿ ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಆರು ಒಂಬತ್ತು ಒಂಬತ್ತು ಎಂಟು ಸಂಪರ್ಕಿಸಿ ಸುರೇಶ್ ಅವರು ಹೇಳುತ್ತಾ ಮತ್ತೆ ಕೆಲವು ಡಿಸ್ಟ್ರಿಕ್ಟ್ ಇವೆಂಟ್ಸ್ ಇದೆ ಐ ಸಿ ಜಿ ಎಫ್ ಶುರುವಾಗಿದೆ ಎಲ್ಲ ಮೆಂಬರ್ಸ್ ಎಲ್ಲಾ ಐ ಸಿಡಿಎಫ್ ಬೇಕಾದ್ರೆ ಕರ್ಕೊಂಡು ಹೋಗಬಹುದು ಅದರ ಬಗ್ಗೆ ಅಧ್ಯಕ್ಷರು ಮುಂದಿನ ಬುಧವಾರ ಮೀಟಿಂಗ್ ಅಲ್ಲಿ ಹೇಳ್ತಾರೆ ಅದೇ ರೀತಿ ಮತ್ತೊಂದು ಕಲ್ಪವೃಕ್ಷ ಪ್ರಾಜೆಕ್ಟ್ ಇದೆ ನನ್ನ ಹೆಸರು ಜೋಶ್ವ ಡ್ಯಾನಿಯಲ್ ಅಂತ ನಾನು ಇವತ್ತು ರೋಟ್ರಿ ಎಫ್ ಪ್ರೈಮ್ ಪ್ರೆಸಿಡೆಂಟ್ ಆಗಿ ನೇಮಕ ಆಗಿದ್ದೀನಿ ಇದು ರೋಟ್ರಿ ಅಂದರೆ ಇದು ಪ್ರಪಂಚ ಫುಲ್ ಇದೆ ರೋಟ್ರಿ ಬಡ ಮಕ್ಕಳಿಗೆ ಎಲ್ಪ್ ಮಾಡಬೇಕು ಅದೇ ರೋಟ್ರಿ ಪ್ಲಸ್ ರೋಟ್ರಿ ಅಲ್ಲಿ ಪೋಲಿಯೋ ನಿರ್ಮೂಲ ಮಾಡಿದ್ದು ರೋಟ್ರಿನೇ ಇಡೀ ಪ್ರಪಂಚದಲ್ಲಿ ಅದರ ನಾವು ಚಿಕ್ಕ ಚಿಕ್ಕ ಸೇವೆ ಮಾಡಬೇಕು ಮಾಡಿಕೊಂಡು ಎಲ್ಲ ಇದು ಎಲ್ಲಿ ನೀಡ್ ಇದೆಯೋ ಅಲ್ಲಿ ನಾವು ಕೆಲಸ ಅಂತ ತೀರ್ಮಾನ ತಗೊಂಡು ಅದನ್ನು ಮಾಡ್ತೀವಿ ಸರ್ ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಶನ್ And a master's in management. A rank holder in academics for over four, with over 40 years of global experience in senior roles across various industries in the world. A serial entrepreneur has successfully co founded four organizations and, and continues to mentors, mentor several startups.